ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿಯಲ್ಲಿ ಭೂಮಿಯನ್ನು ಹದ ಮಾಡುವುದು ಅತ್ಯಂತ ಪ್ರಮುಖವಾದ ಅಂಶ. ಚೆನ್ನಾಗಿ ಉಳುಮೆ ಮಾಡಿ ಭೂಮಿಯನ್ನು ಹದ ಮಾಡಿ ಬಿತ್ತನೆ ಮಾಡಿದಾಗ ಮಾತ್ರ ಉತ್ತಮ ಫಸಲನ್ನು ನಿರೀಕ್ಷಿಸಬಹುದಾಗಿದೆ. ಹಾಗಾಗಿ ಮಾಗಿ ಉಳುಮೆಗೆ ಹೆಚ್ಚಿನ ಮಹತ್ವ ಬಂದಿದೆ.
ಸಾಧಾರಣವಾಗಿ ನಮ್ಮ ಹಂಗಾಮು ಶುರುವಾಗೋದು ಜೂನ್ ತಿಂಗಳಲ್ಲಿ. ಹೀಗಾಗಿ ಬಹಳಷ್ಟು ಭೂಸಿದ್ಧತೆ ಕಾರ್ಯ ಮತ್ತು ಆನಂತರದ ಬಿತ್ತನೆ ಕಾರ್ಯ ಇತ್ಯಾದಿ ಎಲ್ಲ ಜೂನ್ ತಿಂಗಳ ನಂತರನೇ ಚುರುಕುಗೊಳ್ತದೆ. ಆದಾಗ್ಯೂ ಕೂಡ ಅದಕ್ಕೂ ಮೊದಲನೇ ಭೂಮಿಯನ್ನು ಒಂದು ಸಾರಿ ಉಳುಮೆ ಮಾಡಿ ಹೆಂಟೆಗಳ ರೂಪದಲ್ಲಿ ತೆರೆದಿಟ್ಟರೆ ಬಹಳಷ್ಟು ಅನುಕೂಲಗಳಿವೆ. ಈ ಒಂದು ಅನುಕೂಲ ತೆಗೆದುಕೊಳ್ಳುವಂಥ ಒಂದು ಉಳುಮೆಗೆ ನಾವು ಮಾಗಿ ಉಳುಮೆ ಅಥವಾ ಬೇಸಿಗೆ ಉಳುಮೆ ಅಂತ ಕರಿತೀವಿ. ಈ ಒಂದು ಹಿಂದಿನ ಒಂದು ಬೆಳೆ ಅಂದರೆ ಮುಂಗಾರು ಅಥವಾ ತಡ ಮುಂಗಾರು ಬೆಳೆ ಕಟಾವಾದ ತಕ್ಷಣ ಸಾಧಾರಣವಾಗಿ ಡಿಸೆಂಬರ್ ಜನವರಿ ತಿಂಗಳುಗಳಲ್ಲೇ ಈ ಒಂದು ಭೂಮಿಯಲ್ಲಿರುವಂಥ ಹಸಿಯನ್ನು ಹೀರ್ಕೊಂಡು ಭೂಮಿ ಹೆಪ್ಪುಗಟ್ಟೋಕ್ಕಿಂತ ಮುಂಚೆ, ಗಟ್ಟಿ ಪದರ ಆಗೋಕ್ಕಿಂತ ಮುಂಚೆನೇ ಅದನ್ನು ಉಳುಮೆ ಮಾಡಿ ಹೆಂಟೆ ರೂಪದಲ್ಲಿ ತೆರೆದಿಟ್ಟರೆ ಅದಕ್ಕೆ ನಾವು ಮಾಗಿ ಉಳುಮೆ ಅಂತ ಕರಿತೀವಿ. ಅಂದರೆ ಹಿಂದಿನ ಬೆಳೆ ಕಟಾವಾದ ತಕ್ಷಣ ಅದರಲ್ಲಿರುವಂಥ ಒಂದು ತೇವಾಂಶವನ್ನು ಬಳಸಿಕೊಂಡು ಮಾಡುವಂಥ ಉಳುಮೆಗೆ ಮಾಗಿ ಉಳುಮೆ ಅಂತ ಕರಿತೀವಿ. ಒಂದು ವೇಳೆ ಈ ರೀತಿ ಉಳುಮೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಂದಾಗ ಸಾಧಾರಣವಾಗಿ ನಮ್ಮಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಒಂದು ಅಥವಾ ಎರಡು ಮಳೆ ಆಗೇ ಆಗುತ್ತವೆ. ಈ ಮಳೆಯ ಒಂದು ತೇವಾಂಶವನ್ನು ಬಳಸಿಕೊಂಡು ಉಳುಮೆ ಮಾಡಿ ಭೂಮಿಯನ್ನು ಹೆಂಟೆಗಳ ರೂಪದಲ್ಲಿ ತೆರೆದಿಟ್ಟರೆ ಅದಕ್ಕೆ ಬೇಸಿಗೆ ಉಳುಮೆ ಅಂತ ಕರಿಬೋದು. ಅಂದರೆ ಹಿಂದಿನ ಬೆಳೆ ಕಟಾವಾಗಿ ಮುಂದಿನ ಬೆಳೆಗೆ ಭೂಸಿದ್ಧತೆ ಮಾಡೋದಕ್ಕಿಂತ ಮುಂಚೆನೇ ನಾವೇನು ಉಳುಮೆ ಮಾಡ್ತೀವಿ ಆ ಉಳುಮೆಗೆ ಮಾಗಿ ಉಳುಮೆ ಅಥವಾ ಬೇಸಿಗೆ ಉಳುಮೆ ಅಂತ ಕರಿಬೋದು.
ಸಾಂಪ್ರದಾಯಿಕವಾಗಿ ಎತ್ತುಗಳನ್ನು ಬಳಸಿ ಇಲ್ಲವೇ ಲಭ್ಯವಿರುವ ಅನೇಕ ಬಗೆಯ ಹೊಸ ಉಪಕರಣಗಳನ್ನು ಬಳಸಿ ಟ್ರ್ಯಾಕ್ಟರ್ ಮೂಲಕ ಕೂಡ ಮಾಗಿ ಉಳುಮೆ ಮಾಡಬಹುದಾಗಿದೆ.
ಮುಖ್ಯವಾಗಿ ನಮ್ಮ ರೈತರು ಮೊದಲು ಬಳಸ್ತಾ ಇದ್ದು ಎತ್ತುಗಳ ಸಹಾಯದಿಂದ ಎಳೆಯುವಂಥ ಉಪಕರಣಗಳನ್ನು, ಮರದ ನೇಗಿಲಿರ್ಬೋದು, ಅದನ್ನು ಬಳಸಿ ಕೂಡ ಉಳುಮೆ ಮಾಡ್ಬೋದು. ಇತ್ತೀಚಿನ ದಿನಗಳಲ್ಲಿ ಸುಧಾರಿತ ನೇಗಿಲುಗಳು ಅಂತಂದರೆ ಪಲ್ಟಿ ನೇಗಿಲು, ಒಂದು ರೆಕ್ಕೆ ನೇಗಿಲು ಅಥವಾ ಎರಡು ರೆಕ್ಕೆ ನೇಗಿಲು, ಇವುಗಳನ್ನು ಕೂಡ ಬಳಸಿ ರೈತರು ಉಳುಮೆ ಮಾಡ್ತಾರೆ. ಕೆಲವು ಕಡೆ ಎಲ್ಲಿ ಭೂಮಿಯಲ್ಲಿ ಅನುಕೂಲತೆ ಇದೆಯೋ ಅಲ್ಲಿ ಕೂಪರ್ ಅಂತ ಒಂದು ಸಾಧನವನ್ನು ಬಳಸಿ ಕೂಡ ಉಳುಮೆಯನ್ನು ಮಾಡ್ತಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗ್ತಿದೆ. ಅಂದರೆ ಎತ್ತಿನಿಂದ ಮಾಡುವಂಥ ಮೊದಲ ಉಳುಮೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಯಂತ್ರಗಳಿಗೆ ಸಾಕಷ್ಟು ರೈತರು ಮೊರೆ ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಟ್ರ್ಯಾಕ್ಟರನ್ನು ಈ ಮಾಗಿ ಉಳುಮೆ ಮಾಡಲಿಕ್ಕೆ ಬಹಳಷ್ಟು ಬಳಸ್ತಾ ಇದೆ. ಟ್ರ್ಯಾಕ್ಟರ್ಗೆ ಈ ಜೋಡಿಸುವಂಥ ಪಲ್ಟಿ ನೇಗಿಲು ಅಥವಾ ಮೌಲ್ಡ್ ಬೋರ್ಡ್ ಪ್ಲೋ ಅಂತ ಇರುತ್ತೆ, ಅದನ್ನು ಜೋಡಿಸಿ ಆದರೂ ಉಳುಮೆ ಮಾಡ್ಬೋದು. ಇಲ್ಲ ಅಂತಂದರೆ ಕಲ್ಟಿವೇಟರ್ ಅಂತ ಬರುತ್ತೆ. ಇದರಲ್ಲಿ ಹಲ್ಲಿನ ಕಲ್ಟಿವೇಟರ್ ಮತ್ತು ಸ್ಪ್ರಿಂಗ್ ಟೈನ್ ಕಲ್ಟಿವೇಟರ್ ಅಂತ ಬರ್ತವೆ, ಅವುಗಳನ್ನು ಬಳಕೆ ಮಾಡಿ ಕೂಡ ಉಳುಮೆ ಮಾಡಬಹುದು. ಇಲ್ಲ ತಟ್ಟೆ ನೇಗಿಲು ಅಥವಾ ಡಿಸ್ಕ್ ಪ್ಲೋ ಅನ್ನೋದು ಬರುತ್ತೆ, ಅದನ್ನು ಕೂಡ ಬಳಸಿ ರೈತರು ಉಳುಮೆ ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ರೋಟೋವೇಟರ್ ಅನ್ನೋಂಥ ಒಂದು ಹೊಸ ಉಪಕರಣದ ಬಳಕೆ ಬಹಳಷ್ಟು ವ್ಯಾಪಕವಾಗಿ ಆಗ್ತಾಯಿದೆ. ಇದು ಏನು ಮಾಡುತ್ತೆ ಅಂದರೆ, ಒಂದೇ ಏಟಿಗೆ ಜಮೀನಲ್ಲಿ ಬೆಳೆದಿರುವಂಥ ಕಳೆಗಳನ್ನು ಅಥವಾ ಸಸಿಗಳನ್ನು ಕತ್ತರಿಸಿ ಅದನ್ನು ಮಣ್ಣಿಗೆ ಸೇರಿ ಜೊತೆಗೆ ಉಳುಮೆಯನ್ನು ಕೂಡ ಮಾಡುತ್ತೆ. ಹೀಗೆ ಏಕಕಾಲದಲ್ಲಿ ಪರಿಣಾಮಕಾರಿಯಾಗಿ ಕಳೆಗಳ ನಿಯಂತ್ರಣವನ್ನು ಮಾಡುತ್ತೆ ಮತ್ತು ಉಳುಮೆಯನ್ನು ಮಾಡುತ್ತೆ. ಸೊ ಯಾವುದಾದ್ರೂ ಒಂದು ಯಂತ್ರೋಪಕರಣವನ್ನು ಉಪಯೋಗಿಸಿ ರೈತರು ಮಾಗಿ ಉಳುಮೆಯನ್ನು ಕೈಗೊಳ್ಳಬಹುದು. ಈ ಯಂತ್ರೋಪಕರಣಗಳಿಗೆ ಕೃಷಿ ಇಲಾಖೆಯಿಂದ ಸಹಾಯಧನ ಇದೆ, ಅದರ ಸದುಪಯೋಗವನ್ನು ಕೂಡ ಪಡೆದುಕೊಳ್ಳಬಹುದು.
ಮಣ್ಣು ಸಂರಕ್ಷಣೆ ಮತ್ತು ಭೂಮಿಗೆ ಮಳೆ ನೀರನ್ನು ಇಂಗಿಸುವ ಉದ್ದೇಶದಿಂದ ಮಾಗಿ ಉಳುಮೆ ಅತ್ಯಂತ ಹೆಚ್ಚು ಮಹತ್ವ ಪಡೆದಿದೆ.
ಬಹಳಷ್ಟು ಜನ ರೈತರು ನೀವು ತಾವು ನೋಡಿರ್ತೀರಿ, ಮೊದಲ ಮಳೆ ಬಿದ್ದ ತಕ್ಷಣ ಎಲ್ಲಿ ಉಳುಮೆ ಮಾಡಿರಲ್ವ ಅಂತ ಜಮೀನಲ್ಲಿ ಮಣ್ಣು ಕೊಚ್ಚಣೆಯಾಗಿ ಹೋಗಿರುತ್ತೆ. ಯಾಕೆಂದರೆ ಬಿದ್ದಂಥ ಮಳೆ ನೀರು ರಭಸದಿಂದ ಆ ಜಮೀನಿನ ಮೇಲೆ ಇಳಿಜಾರಿನ ಗುಂಟ ಹರಿತಾ ಇರುತ್ತೆ. ಹರಿಯುವಾಗ ಜೊತೆಗೆ ಮಣ್ಣನ್ನು ಕೂಡ ಕೊಚ್ಕೊಂಡು ಹೋಗುತ್ತೆ. ಕಪ್ಪು ಮಣ್ಣಿನ ಮಣ್ಣುಗಳಲ್ಲಿ ವಿಶೇಷವಾಗಿ ಇದು ಬಹಳಷ್ಟು ಕಂಡುಬರ್ತದೆ. ಹೀಗಾಗಿ ಎಲ್ಲೆಲ್ಲಿ ಮಳೆ ಆಶ್ರಯದಲ್ಲಿ ಕೃಷಿಯನ್ನು ಮಾಡ್ತಾರೋ ಆ ಮಳೆ ಆಶ್ರಿತ ಕೃಷಿ ಪ್ರದೇಶಗಳಲ್ಲಿ ಮಾಗಿ ಉಳುಮೆ ಬಹಳ ಮಹತ್ವವನ್ನು ಪಡ್ಕೊಳ್ತದೆ. ನೀವೇನಾದರೂ ಒಂದು ಮಾಗಿ ಉಳುಮೆ ಮಾಡಿ ಜಮೀನನ್ನು ಹೆಂಟೆಗಳ ರೂಪದಲ್ಲಿ ತೆರೆದಿಟ್ಟರೆ ಮುಂದೆ ಭಾರೀ ಮಳೆ ಆದಾಗ ಆ ಮಳೆ ನೀರಿಗೆ ಈ ಹೆಂಟೆಗಳು ತಡೆ ಒಡ್ಡಿ ಅದು ಹರಿಲಿಕ್ಕೆ ಅವಕಾಶ ಮಾಡಿಕೊಡಲ್ಲ, ಮತ್ತು ಬಿದ್ದಂಥ ಮಳೆ ನೀರು ಅಲ್ಲೇ ಇಂಗುತ್ತೆ. ಜೊತೆಗೆ ಅದರ ಜೊತೆಗೆ ಏನು ಮಣ್ಣು ಕೊಚ್ಚಣೆ ಆಗ್ತಾ ಇತ್ತು ಅದು ಕೂಡ ತಪ್ಪುತ್ತೆ. ಮಾಗಿ ಉಳುಮೆ ಮಾಡಬೇಕಾದ್ರೆ ಗಮನಿಸಬೇಕಾದ ಅಂಶ ಏನಂತಂದರೆ, ರೈತರು ಮುಖ್ಯವಾಗಿ ಸಮಪಾತಳಿಗುಂಟ ಅಥವಾ ಮುಖ್ಯ ಇಳುಕಲಿಗೆ ಅಡ್ಡವಾಗಿ ಅಥವಾ ಬದುಗಳಿಗೆ ಸಮರೇಖೆಯಲ್ಲಿ ಈ ಒಂದು ಉಳುಮೆಯನ್ನು ಕೈಗೊಳ್ಳಬೇಕು. ಅಂದರೆ ಇಳುಕಲಿಗೆ ಅಡ್ಡವಾಗಿ ನಾವು ಮಾಗಿ ಉಳುಮೆಯನ್ನು ಮಾಡಬೇಕಾಗುತ್ತೆ.
ಮಾಗಿ ಉಳುಮೆಯಿಂದ ಕಳೆ ನಿಯಂತ್ರಣಕ್ಕೂ ಹೆಚ್ಚು ಅನುಕೂಲಕರ.
ಮಳೆ ಬಂದ ತಕ್ಷಣ ಫಸ್ಟು ಹಿಂದಿನ ಬೆಳೆ ಕಟಾವಾದ ಮೇಲೆ ಕಳೆಗಳು ಹುಟ್ಕೊಂಡಿರ್ತವೆ ಮತ್ತು ಸಾಕಷ್ಟು ಕಳೆಗಳ ಬೀಜ ಕೂಡ ಮಣ್ಣಿನಲ್ಲೇ ಇರುತ್ತೆ. ನಾವು ಮಾಗಿ ಉಳುಮೆ ಮಾಡಿದಾಗ ಅಥವಾ ಬೇಸಿಗೆ ಉಳುಮೆ ಮಾಡಿದಾಗ ಈ ಕಳೆಗಳನ್ನು ಕತ್ತರಿಸಿ ನಾವು ಮಣ್ಣಲ್ಲಿ ಸೇರಿಸ್ತಾ ಇರ್ತೀವಿ, ಅಥವಾ ಕತ್ತರಿಸಿದಂಥ ಕಳೆಗಳು ಬಿಸಿಲಿಗೆ ಒಡ್ಡಿ ಒಣಗಿ ಸಾಯ್ತವೆ. ಜೊತೆಗೆ ಈ ಕಳೆಗಳ ಬೀಜಗಳು ಕೂಡ ಬಿಸಿಲಿಗೆ ಒಡ್ಡಿ ಅಲ್ಲಿ ಕೂಡ ಅವು ಕೂಡ ನಾಶವಾಗುತ್ತೆ. ಹೀಗಾಗಿ ಕಳೆಗಳ ಒಂದು ಸಂತಾನ ಅಭಿವೃದ್ಧಿ ಕಡಿಮೆ ಆಗುತ್ತೆ. ಸೊ ಹೀಗಾಗಿ ಕಳೆಗಳ ನಿಯಂತ್ರಣಕ್ಕೆ ನಾವು ಮಾಗಿ ಉಳುಮೆ ಮಾಡೋದ್ರಿಂದ ಒಂದು ಹೆಚ್ಚಿನ ಅನುಕೂಲವನ್ನು ಕಂಡುಕೊಳ್ಬೋದಾಗಿದೆ.
ಅನೇಕ ಬಗೆಯ ಕೀಟಗಳು ಮಣ್ಣಿನಲ್ಲೇ ಮೊಟ್ಟೆಗಳನ್ನಿಡುತ್ತವೆ, ಇಲ್ಲವೇ ಕೋಶಾವಸ್ಥೆ ಹೊಂದುತ್ತವೆ. ಮಾಗಿ ಉಳುಮೆಯಿಂದಾಗಿ ಈ ಕೀಟಗಳನ್ನು ಭೂಮಿಯಿಂದ ಹೊರತೆಗೆದು ನಾಶಪಡಿಸಬಹುದಾಗಿದೆ.
ಈ ಬೆಳೆಗಳಿಗೆ ಬರುವಂತಹ ಕೀಟ ಮತ್ತು ರೋಗಗಳ ಪಿಡುಗುಗಳನ್ನು ತಡೆಗಟ್ಟುವಂಥದ್ದು ತಮಗೆ ಗೊತ್ತಿರ್ಬೋದು. ಬಹಳಷ್ಟು ಕೀಟಗಳು ತಮ್ಮ ಒಂದು ಜೀವನ ಹಂತದಲ್ಲಿ ಒಂದಲ್ಲ ಒಂದು ಹಂತವನ್ನು ಮಣ್ಣಿನಲ್ಲಿ ಕಳೀತವೆ. ತಮ್ಗೆ ಗೊತ್ತಿದೆ, ಕೀಟದ ಒಂದು ಜೀವನ ಚಕ್ರದಲ್ಲಿ ಪ್ರೌಢಾವಸ್ಥೆ, ಮೊಟ್ಟೆ ಅವಸ್ಥೆ, ಮತ್ತು ಕೀಡೆ ಅವಸ್ಥೆ ಮತ್ತು ಕೋಶ ಅವಸ್ಥೆ ಇರುತ್ತೆ.
ವಿಶೇಷವಾಗಿ ಬಹಳ ಒಂದು ಕೀಡೆಗಳು ತಮ್ಮ ಮೊಟ್ಟೆಗಳನ್ನಾಗಲಿ ಅಥವಾ ಕೋಶಗಳನ್ನಾಗಲಿ ಮಣ್ಣಿನಲ್ಲೇ ಅಂತ ಹಿಡಿಯೋದು ಬಹಳ ಪರಿಪಾಠ. ತಮಗೆ ಗೊತ್ತಿರುವ ಹಾಗೆ ಈ ಒಂದು ನೆಲಗಳಿಗೆ ಬೀಳುವಂತಹ ಈ ಒಂದು ಕೆಂಪು ತಲೆ ಕೋರಿ ಹುಳು ಮತ್ತು ಈ ಒಂದು ಹಸಿರು ಕೀಡೆ ಹತ್ತಿಯ ಕಾಯಿ ಕೊರಕ ಅಂತ ಪ್ರಸಿದ್ಧವಾಗಿದೆ, ಹೆಲಿಕೋವರ್ಪ ಕೀಡೆ. ಇದು ಸುಮಾರು 128 ಬೆಳೆಗಳನ್ನು ಹಾನಿ ಮಾಡುತ್ತೆ. ಈ ಕೀಟ ಕೂಡ ತನ್ನ ಕೋಶಾವಸ್ಥೆಯನ್ನು ಮಣ್ಣಿನಲ್ಲೇ ಹೊಂದುತ್ತೆ. ಭತ್ತದ ಬೆಳೆಗೆ ಬೀಳುವಂಥ ಒಂದು ಜಿಟ್ಟೆ ಏನಿದೆ ಅದು ಮೊಟ್ಟೆಗಳನ್ನು ಕುಡಿಕೆಗಳಲ್ಲಿ ಮಣ್ಣಿನಲ್ಲೇ ಇಡುತ್ತೆ. ಜೊತೆಗೆ ಬೆಳೆಗಳಿಗೆ ಬೀಳುವಂಥ ಸ್ಪೋಡಾಪ್ಟರ ಅನ್ನುವಂಥ ಎಲೆ ತಿನ್ನುವ ಕೀಡೆ ಕೂಡ ತನ್ನ ಕೋಶಾವಸ್ಥೆಯನ್ನು ಮಣ್ಣಿನಲ್ಲೇ ಹೊಂದುತ್ತೆ. ಗೊಣ್ಣೆ ಹುಳು ತಮಗೆ ಗೊತ್ತಿರೋ ಹಾಗೆ ತನ್ನ ಒಂದು ಜೀವನಾವಧಿಯಲ್ಲಿ 2 ಅಥವಾ 3 ದಿವಸ ಬಿಟ್ಟರೆ ಉಳಿದೆಲ್ಲ ಅವಧಿಯನ್ನು ಮಣ್ಣಿನಲ್ಲೇ ಕಳೀತದೆ. ಸೊ ಈ ರೀತಿಯ ಒಂದು ಕೀಟಗಳ ಮೊಟ್ಟೆಗಳನ್ನು ಅಥವಾ ಕೋಶಗಳನ್ನು ನಾವು ಮಾಗಿ ಉಳುಮೆ ಮಾಡೋದ್ರಿಂದ ಅವುಗಳನ್ನು ತೆರೆದು ಹೊರಕ್ಕೆ ತಂದು ಬಿಸಿಲಿಗೆ ಒಡ್ಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ರೀತಿ ಉಳುಮೆ ಮಾಡುವಾಗ ಆ ಒಂದು ನೇಗಿಲು ಸಾಲು ಹಿಂದೆ ಅಥವಾ ಟ್ರ್ಯಾಕ್ಟರ್ ಹಿಂದೆ ತಾವುಗಳು ಪಕ್ಷಿಗಳನ್ನು ನೋಡಿರ್ತೀರಿ. ಈ ಪಕ್ಷಿಗಳು ಆ ಒಂದು ಕೀಟಗಳ ಕೀಡೆಗಳನ್ನಾಗಲಿ ಅಥವಾ ಮೊಟ್ಟೆಗಳನ್ನಾಗಲಿ ಅಥವಾ ಕೋಶಗಳನ್ನಾಗಲಿ ಹೆಕ್ಕಿ ತಿನ್ನುತ್ತವೆ. ಹೀಗಾಗಿ ಈ ಕೀಟಗಳ ಒಂದು ನಿಯಂತ್ರಣ ಆಗುತ್ತೆ. ಜೊತೆಗೆ ಬಿಸಿಲಿಗೆ ಒಡ್ಡಲ್ಪಟ್ಟಂತಹ ಕೀಟಗಳ ಕೋಶಗಳು ಕೂಡ ನಾಶವಾಗೋದ್ರಿಂದ ಮುಂದೆ ಸಂತಾನಾಭಿವೃದ್ಧಿ ಕಡಿಮೆ ಆಗುತ್ತೆ.
ಮಣ್ಣಿನಲ್ಲಿರುವ ಶಿಲೀಂಧ್ರಗಳಿಂದಾಗಿ ಬೆಳೆಗಳಿಗೆ ಹಲವಾರು ರೋಗಗಳ ಬಾಧೆ ಕಾಡುತ್ತದೆ. ಮಾಗಿ ಉಳುಮೆ ಮಾಡುವುದರಿಂದ ಈ ಶಿಲೀಂಧ್ರಗಳನ್ನು ಕೂಡ ನಾಶಪಡಿಸಿ ಸಸ್ಯಗಳ ಸಂರಕ್ಷಣೆ ಮಾಡಬಹುದಾಗಿದೆ.
ಬೆಳೆಗೆ ಅನೇಕ ರೀತಿಯ ರೋಗಗಳು ಸಹ ಬರ್ತವೆ. ನೆಲಗಡಲೆ ತಾವು ನೋಡಿದಿರಿ, ಬುಡ ಕತ್ತರಿಸುವಂಥ ರೋಗ ನೋಡಿದಿರಿ, ಬುಡ ಕೊಳೆ ರೋಗಗಳನ್ನು ನೋಡಿದಿರಿ, ರಾಗಿಯಲ್ಲಿ ಬುಡ ಕೊಳೆ ರೋಗಗಳನ್ನು ನೋಡಿದಿರಿ, ಔಡಲ, ತೊಗರಿ ಮತ್ತು ಇನ್ನಿತರ ಬೆಳೆಗಳಲ್ಲಿ ಈ ಒಂದು ಬಾಡುವಿಕೆ ಅಥವಾ ವಿಲ್ಟ್ ಅಂತ ನಾವೇನು ಕರಿತೀವಿ, ಈ ರೋಗಗಳನ್ನು ತಾವು ನೋಡಿದ್ದೀರಿ. ಜೊತೆಗೆ ಭತ್ತದ ಬೆಳೆಯಲ್ಲಿ ಈ ಒಂದು ಎಲೆ ಕವಚ ಕೊಳೆ ರೋಗ ಕೂಡ ತಾವು ಸಾಕಷ್ಟು ನೋಡ್ತಾ ಇದ್ದೀರಿ ಇತ್ತೀಚಿನ ದಿನದಲ್ಲಿ. ಈ ಎಲ್ಲ ರೋಗಗಳು ಕೂಡ ಮಣ್ಣಿನಲ್ಲಿರುವಂಥ ಶಿಲೀಂಧ್ರದಿಂದ ಬರುವಂಥ ರೋಗಗಳು. ಇವುಗಳಿಗೆ ಪ್ರಾಥಮಿಕ ಸೋಂಕು ಮಣ್ಣಿನಲ್ಲಿರುವಂಥ ಶಿಲೀಂಧ್ರ ಅಥವಾ ಅದರ ಬೀಜಗಳು. ಬಹಳಷ್ಟು ಶಿಲೀಂಧ್ರಗಳು ದಾರದ ಉಂಡೆಯ ಒಂದು ಗಟ್ಟಿ ರೂಪದಲ್ಲಿ ಸಾಸಿವೆ ಕಾಳಿನಲ್ಲೋ ಅಥವಾ ಹವಿಜದ ಕಾಳಿನಲ್ಲೋ ರೂಪದಲ್ಲಿ ಗಟ್ಟಿಯಾಗಿ ಉಂಡೆಗಳನ್ನು ಮಾಡಿಕೊಂಡು ಮಣ್ಣಿನಲ್ಲಿ ಕಳೀತಾ ಇರ್ತವೆ. ಮಾಗಿ ಉಳುಮೆ ಮಾಡೋದ್ರಿಂದ ಈ ಶಿಲೀಂಧ್ರಗಳು ಬಿಸಿಲಿಗೆ ಒಡ್ಡಲ್ಪಟ್ಟು ಅವುಗಳ ಒಂದು ಸಂತತಿ ಅಥವಾ ಅವುಗಳ ಒಂದು ಸಂತಾನಾಭಿವೃದ್ಧಿ ಶಕ್ತಿ ಕಡಿಮೆ ಆಗುತ್ತೆ. ಮತ್ತು ಒಂದರ್ಥದಲ್ಲಿ ಕಳೆಗಳ ಮತ್ತು ರೋಗಗಳ ನಿರ್ವಹಣೆ ಬಹಳ ಚೆನ್ನಾಗಿ ಆಗುತ್ತೆ.
ಬೇಸಿಗೆಯ ಸಮಯದಲ್ಲಿ ಸಾಮಾನ್ಯವಾಗಿ ರೈತರು ಬಿಡುವಿನಲ್ಲಿರುವುದರಿಂದ ಆ ಸಮಯದಲ್ಲಿ ಬೀಳುವ ಮಳೆಯನ್ನು ಬಳಸಿಕೊಂಡು ಸಮರ್ಪಕವಾಗಿ ಮಾಗಿ ಉಳುಮೆ ಮಾಡಿ ನಂತರ ಭೂಮಿ ಸಿದ್ಧತೆಗೆ ಸಾಕಷ್ಟು ಸಮಯವನ್ನು ವ್ಯಯಿಸಬಹುದಾಗಿದೆ.
ಬೇಸಿಗೆಯಲ್ಲಿ ಸಾಧಾರಣವಾಗಿ ರೈತರು ಬಿಡುವಿನಲ್ಲಿರ್ತಾರೆ. ಸೊ ಈ ಬಿಡುವಿನ ಸಮಯದಲ್ಲಿ ಮಾಗಿ ಉಳುಮೆ ಮಾಡೋದ್ರಿಂದ ಅವರಿಗೆ ಬಹಳ ಅನುಕೂಲ ಇದೆ. ಯಾಕೆ ಅಂದರೆ ಆ ಸಮಯದಲ್ಲಿ ಏರುಗಳಿಗೆ ಅಂದರೆ ಎತ್ತುಗಳ ಮೇಲೆ ಒತ್ತಡ ಜಾಸ್ತಿ ಇರಲ್ಲ, ಯಂತ್ರೋಪಕರಣಗಳ ಮೇಲೆ ಒತ್ತಡ ಜಾಸ್ತಿ ಇರಲ್ಲ. ಹೀಗಾಗಿ ಬಹಳ ಸುಲಭವಾಗಿ ಮೊದಲನೇ ಉಳುಮೆಯನ್ನು ಅವರು ಮಾಡ್ಕೋಬೋದು. ಮುಂದೆ ಮಳೆ ಬಿದ್ದ ತಕ್ಷಣ 2 ಅಥವಾ 3ನೇ ಉಳುಮೆಯನ್ನು ಮಾಡಿಕೊಂಡು ಮಟ್ಟ ಮಾಡಿಕೊಂಡು ಭೂಸಿದ್ಧತೆಯನ್ನು ಮಾಡ್ಕೊಳ್ಬೋದು. ಒಂದು ವೇಳೆ ನಾವು ಜೂನ್ ತಿಂಗಳಲ್ಲೇ ಮೊದಲನೇ ಉಳುಮೆಯಿಂದನೇ ಶುರು ಮಾಡ್ತೀವಿ ಅಂತಂದಾಗ ಮೂರು ಉಳುಮೆ ಮಾಡಿ ಮಟ್ಟ ಮಾಡಿ ಮತ್ತೆ ಭೂಸಿದ್ಧತೆ ಮಾಡಲಿಕ್ಕೆ ಬಹಳಷ್ಟು ಸಮಯ ಹಿಡಿತದೆ. ಸಮಯದ ಮೇಲೆ ಒಂದು ಒತ್ತಡನೂ ಜಾಸ್ತಿ ಆಗುತ್ತೆ. ಜೊತೆಗೆ ಯಂತ್ರೋಪಕರಣಗಳ ಮೇಲಿನ ಒತ್ತಡ ಜಾಸ್ತಿಯಾಗಿ ಈ ಕಾರ್ಯಕ್ರಮಗಳು ಸಮರ್ಪಕವಾಗಿ ಆಗಲ್ಲ. ಹೀಗಾಗಿ ಮಾಗಿ ಉಳುಮೆ ಮಾಡೋದ್ರಿಂದ ತಮ್ಮ ಒಂದು ಸಮಯವನ್ನು ಸರಿಯಾಗಿ ವಿನಿಯೋಗ ಮಾಡಲಿಕ್ಕೆ ಮತ್ತು ಸಮರ್ಪಕವಾಗಿ ಮಾಡಲಿಕ್ಕೆ ರೈತರಿಗೆ ಅನುಕೂಲ ಆಗುತ್ತೆ.
ರೋಗ ಕೀಟಗಳನ್ನು ನಿರ್ವಹಿಸಲು ಮತ್ತು ಭೂಮಿಯ ಮೇಲ್ಮೈ ಮಣ್ಣನ್ನು ಮತ್ತು ನೀರನ್ನು ಸಂರಕ್ಷಿಸಲು ಮಾಗಿ ಉಳುಮೆ ಅತ್ಯವಶ್ಯ. ರೈತ ಬಾಂಧವರು ಮಾಗಿ ಉಳುಮೆ ಮಾಡಿ ಭೂಮಿ ಸಿದ್ಧತೆ ಮಾಡಿಕೊಳ್ಳುವ ಮೂಲಕ ಒಳ್ಳೆಯ ಉತ್ಪಾದನೆಯನ್ನು ಪಡೆಯಬಹುದಾಗಿದೆ.
ರೈತ ಬಾಂಧವರು ತಪ್ಪದೇ ಮಾಗಿ ಉಳುಮೆ ಮಾಡಬೇಕು, ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಮಾಡಬೇಕು, ಕಳೆಗಳ ನಿಯಂತ್ರಣವನ್ನು ಮಾಡಬಹುದು, ಜೊತೆಗೆ ಬೆಳೆಗಳಿಗೆ ಬರುವಂತಹ ಕೀಟ ಮತ್ತು ರೋಗಗಳನ್ನು ಕೂಡ ನಿರ್ವಹಿಸಬಹುದು ಮತ್ತು ಸಮಯದ ಸದುಪಯೋಗ ಮಾಡಿಕೊಂಡು ಸಕಾಲದಲ್ಲಿ ಕೃಷಿ ಕಾರ್ಯಗಳನ್ನು ಮಾಡಿ ಭೂಸಿದ್ಧತೆಯನ್ನು ಮಾಡಿಕೊಂಡು ಉತ್ತಮ ಬೆಳೆಯನ್ನು ಪಡೀಲಿಕ್ಕೆ, ಉತ್ತಮ ಬೆಳೆಯ ನಿಲುವು ಮತ್ತು ಉತ್ತಮ ಇಳುವರಿಯನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ. ಹೀಗಾಗಿ ರೈತ ಬಾಂಧವರೇ, ತಪ್ಪದೇ ಮಾಗಿ ಉಳುಮೆ ಮಾಡಿ ಹೆಚ್ಚಿನ ಒಂದು ಇಳುವರಿಯನ್ನು ಪಡೀರಿ.